ಹಾಯ್, ಮಂಜುನಾಥ ಸ್ವಾಮಿ ದರ್ಶನ ಆಯಿತು. ನೋಡಿ, ಧರ್ಮಸ್ಥಳ ಎಂಟ್ರೆನ್ಸು. ಬನ್ನಿ, ಈಗ ನಾವು ಕುಕ್ಕೆಗೆ ಹೋಗೋಣ. ನೋಡಿ, ಇದು ಧರ್ಮಸ್ಥಳ ಎಂಟ್ರೆನ್ಸಿಂದ ಇಲ್ಲಿ ಆಚೆ ಬಂದರೆ ಇಲ್ಲೇ ಬಸ್ ಸ್ಟಾಪ್ ಇದೆ. ನಮ್ಗೆ ಇಲ್ಲಿ ಕುಕ್ಕೆಗೆ ಇಲ್ಲಿ ಬಸ್ಸಸ್ ಸಿಗುತ್ತೆ. ಎಲ್ಲ KSRTC buses ಎಲ್ಲ ಇಲ್ಲೇ ಇರುತ್ತೆ. ನಾನು ನಿಮಗೆ ಧರ್ಮಸ್ಥಳದಲ್ಲಿ ಎಲ್ಲ ಯಾವ ಯಾವ ಪ್ಲೇಸ್ ಇದೆ ಎಲ್ಲ ನೋಡಿದ್ರಿ, ಮಂಜುನಾಥ ಸ್ವಾಮಿ ದರ್ಶನ ಮಾಡಿದ್ರಿ, ಅದೇ ರೀತಿ ಬಾಹುಬಲಿ ಬೆಟ್ಟ ನೋಡಿದ್ರಿ, ಬಾಹುಬಲಿ ನೋಡಿದ್ರಿ, ಮತ್ತು ಅಣ್ಣಪ್ಪ ಸ್ವಾಮಿ ಬೆಟ್ಟ ನೋಡಿದ್ರಿ. ಹಾಗೆ ನಿಮ್ಗೆ ಅಲ್ಲೊಂದು ಪಾರ್ಕ್ ಇದೆ, ಅದು ತೋರಿಸ್ದೆ. ಈಗ ಬನ್ನಿ ಕುಕ್ಕೆಗೆ ಹೋಗೋಣ. ಕುಕ್ಕೆಯಲ್ಲಿ ಯಾವ ಯಾವ ಪ್ಲೇಸ್ ಇದೆಯೋ ಎಲ್ಲ ಕವರ್ ಮಾಡ್ತೀನಿ. ನೋಡಿ, ಬಸ್ ಸ್ಟಾಪ್ ಬಂದೆ. ಇಲ್ಲಿ ಇದೆ ಬಸ್ಸು. ಜನ ನೋಡಿ ಹೇಗಿದ್ದಾರೆ. ಬನ್ನಿ, ಸೀಟು ಸಿಕ್ತು ಹೇಗೋ. ಇಲ್ಲಿ ಬಸ್ ಏನಂದರೆ ಪೂರ್ತಿ ಖಾಲಿ ಆಗೋವರೆಗೂ ಹೋಗಲ್ಲಂತೆ, ಎಲ್ಲ ತುಂಬಿಸ್ಕೊಂಡು ಹೋಗ್ತಾರಂತೆ. ಇಲ್ಲಿಂದ ಕುಕ್ಕೆಗೆ ಒಂದು 2 ಅವರ್ಸ್ ಆಗ್ಬೋದು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಮತ್ತು ಲೇಡೀಸ್ಗೆ ಫ್ರೀ ಟಿಕೆಟು. ನೋಡಿ, ಬಸ್ ಮೂವ್ ಆಗ್ತಿದೆ, ಜನ ಎಲ್ಲ ತುಂಬಿದ್ದಾರೆ. ಟಿಕೆಟ್ ಎಷ್ಟು ಬೀಳುತ್ತೆ ನೋಡೋಣ ನಮಗೆ. ನೋಡಿ, ಟಿಕೆಟ್ ತಗೊಂಡೆ, ನನಗೆ 80 ರೂಪಾಯಿ ತೊಗೊಂಡ್ರು. ಲೇಡೀಸ್ಗಂದರೆ ಆಧಾರ್ ಕಾರ್ಡ್ ಇದ್ದರೆ ಫ್ರೀ ಆಗುತ್ತೆ, ಫ್ರೀಯಾಗಿ ಜರ್ನಿ ಮಾಡ್ಬೋದು. ಇಲ್ಲಿಂದ ಧರ್ಮಸ್ಥಳದಿಂದ ಕುಕ್ಕೆಗೆ 80 ರೂಪಾಯಿ ಆಗುತ್ತೆ. ಬನ್ನಿ ಹೋಗೋಣ, ಎಷ್ಟೊತ್ತಾಗುತ್ತೆ ನೋಡೋಣ. ನಾನು ಇಲ್ಲಿ ಏನಂದರೆ ಹೋಗೋವಾಗ ಒಳ್ಳೆ ಲೊಕೇಶನ್ ಸಿಗುತ್ತೆ, ವ್ಯೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಘಾಟ್ ಸೆಕ್ಷನ್ನು ಸುತ್ತ ಕಾಡು ಥರ ಇದೆ, ಫುಲ್ಲು ಗ್ರೀನ್ರಿ, ನೇಚರ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ವ್ಯೂ ಮಾತ್ರ ಇಲ್ಲಿ. ನಾವು ಧರ್ಮಸ್ಥಳದಿಂದ ಕುಕ್ಕೆಗೆ ಹೋದ್ರಿ ಅಂದರೆ, ಏನಾದರೂ ಬೈಕಲ್ಲಿ ಬಂದಿದ್ರೆ ಬೈಕಲ್ಲಿ ಇನ್ನೂ ತುಂಬ ಚೆನ್ನಾಗಿರೋದು ಲೊಕೇಶನ್. ಗಾಳಿ ತುಂಬ ತಣ್ಣು ಗಾಳಿ ಬರುತ್ತೆ ಇಲ್ಲಿ, ಎಷ್ಟೇ ಬಿಸಿಲಿರಲಿ ಗಾಳಿ ತಣ್ಣಗಿರುತ್ತೆ. ಮತ್ತು ಇಲ್ಲಿ ಇನ್ನೊಂದು ಗಂಟೆ ಗಣಪತಿ ದೇವಸ್ಥಾನ ಇದೆ, ಅದು ಇದೇ ಬಸ್ಸು ಇವರೇ ಸ್ಟಾಪ್ ಕೊಡ್ತಾರೆ. ಅಲ್ಲೇನಂದರೆ ಬಸ್ ಸ್ಟಾಪಿಂದ 2 ಕಿಲೋಮೀಟ್ರು ಆಟೋದಲ್ಲಿ ಹೋಗಬೇಕು. ನೋಡಿ, ಬಂದ್ರಿ ಹತ್ರ ಹತ್ರ ಸುಬ್ರಹ್ಮಣ್ಯಂ ಸ್ಟಾಪ್ ಇದು. ಇಲ್ಲಿಂದ ನಡ್ಕೊಂಡು ಹೋಗಬೇಕು. ನಾನು ಹೇಳ್ದಂಗೆ 2 ಅವರ್ ಜರ್ನಿ ಆಯಿತು, 2-2.5 ಅವರು. ಇಲ್ಲಿಂದ ನಡ್ಕೊಂಡು ಹೋಗಬೇಕು. ನೋಡಿ, ಎಲ್ಲ ಇಳೀತಾ ಇದ್ದಾರೆ. ಇದೇ ಲಾಸ್ಟ್ ಸ್ಟಾಪು. ಇಲ್ಲಿಂದ ಇದು ಧರ್ಮಸ್ಥಳಕ್ಕೂ ಇಲ್ಲೇ ಬಸ್ಸಸ್ ಸಿಗುತ್ತೆ. ಎಲ್ಲ ಈ ಕಡೆ ಸುತ್ತಮುತ್ತ ಎಲ್ಲಿ ಹೋಗ್ಬೇಕಂದ್ರೂ ಬಸ್ಸಸ್ ಇಲ್ಲಿರುತ್ತೆ. ನೋಡೋಣ ಇಲ್ಲಿಂದ ಎಷ್ಟು ದೂರ ನಡ್ಕೊಂಡು ಹೋಗಬೇಕು ದೇವಸ್ಥಾನಕ್ಕೆ ಅಂತ.
ಜರ್ನಿ ಆರಾಮಾಗಿತ್ತು. ನಮಗೆ ಯಾವುದೇ ಥರ ಟ್ರಾಫಿಕ್ಕು ಏನೂ ಸಿಗಲ್ಲ. ಒಳ್ಳೆ ನೇಚರಲ್ಲಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅಷ್ಟೊಳ್ಳೆ ಜರ್ನಿ ಇತ್ತು. ನೋಡಿ, ಎಲ್ಲ ಇಳೀತಾ ಇದ್ದಾರೆ. ಇದೇ ಲಾಸ್ಟ್ ಸ್ಟಾಪ್ ಅಲ್ವಾ, ಎಲ್ಲ ಇಳೀಲಿ, ಆಮೇಲೆ ನಾವು ಲಾಸ್ಟಾಗಿ ಇಳಿಯೋಣ. ನೋಡಿ, ಇದೇ ಬಸ್ ಸ್ಟಾಪ್ ಇದು, ಸುಬ್ರಹ್ಮಣ್ಯಮ್ ಕುಕ್ಕೆ ಬಸ್ ಸ್ಟಾಪ್ ಇದೆ, ಕುಕ್ಕೆ ಸುಬ್ರಹ್ಮಣ್ಯಂ ಬಸ್ ಸ್ಟಾಪು. ಇಲ್ಲಿ ಅಂಗಡಿಗಳೆಲ್ಲ ಇರುತ್ತೆ, ನೀವೇನಾದರೂ ತೊಗೊಬೇಕಂದ್ರೆ ಇಲ್ಲೇ ತಗೊಳ್ಳಿ. ದೇವಸ್ಥಾನದ ಹತ್ರನೂ ಅಂಗಡಿ ಇರುತ್ತೆ. ನೋಡಿ, ಅಂಗಡಿಗಳು ಎಲ್ಲ ಇಲ್ಲಿದೆ. ಬಸ್ ಸ್ಟಾಪ್ ದೊಡ್ಡದೇ ಇದು. ಇಲ್ಲಿಂದ ಎಷ್ಟು ನಡಿಬೇಕಂತ ಗೊತ್ತಿಲ್ಲ ನನಗೂ. ಬನ್ನಿ ಹೋಗಿ ನೋಡೋಣ. ಇಲ್ಲಿ ಬಸ್ಸಸ್ಸು ಇವಾಗ ನಾವೇನಾದರೂ ಸ್ಲೀಪರ್ ಬಂದರೆ ಸ್ಲೀಪರ್ ಬಸ್ಸಸ್ ಎಲ್ಲ ಇಲ್ಲೇ ನಿಂತಿರುತ್ತೆ. ನೋಡಿ, ಅಲ್ಲೊಂದು ಕಾಣಿಸ್ತಿದೆ ನಿಮಗೆ. ಎಲ್ಲ ಬಸ್ಸಸ್ಸು ಇಲ್ಲೇ ಸ್ಟಾಪ್ ಕೊಡ್ತಾರೆ. ನೀವು ಯಾವುದೇ ಸ್ಲೀಪರ್ ಬುಕ್ ಮಾಡಿ, ಆ ಬಸ್ಸಸ್ ಎಲ್ಲ ಪ್ರೈವೇಟ್ ಬಸ್ಸಸ್ ಎಲ್ಲ ಇಲ್ಲೇ ನಿಂತ್ಕೊಳೋದು. ನೋಡಿ, ಅಲ್ಲಿ ಮುಂದೆ ಒಂದು ನಿಂತಿದೆ ಕಾರೆಲ್ಲ. ನೋಡಿ, ಇವರೆಲ್ಲ ಕುಕ್ಕೆಗೆ ಬಂದಿರೋರು. ಇಲ್ಲಿ ಕಾರೆಲ್ಲ ನಿಂತಿದೆಯಲ್ಲ ಅದು. ನೋಡಿ, ಬೆನಕ ಈ ಬಸ್ಸು ಇಲ್ಲೇ ನಿಂತಿದೆ. ನಾವು ಇವತ್ತು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಸಾಯಂಕಾಲ ಹೋಗ್ತಿದ್ದೀರಿ. ನಮ್ಮ ಬಸ್ಸು ಇಲ್ಲೇ ನಿಂತಿರುತ್ತೆ. ನಾವು ಸ್ಲೀಪರೇ ಬುಕ್ ಮಾಡಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಕುಕ್ಕೆಲಿ ಯಾವ ಯಾವ ಪ್ಲೇಸ್ ಇದೆ ಎಲ್ಲ ಕವರ್ ಮಾಡಿ ನಿಮ್ಗೆ ತೋರಿಸ್ತೀನಿ ನಾನು. ಅದೇ ರೀತಿ ಬಸ್ ಜರ್ನಿನೂ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಯಾಕಂದರೆ ಸ್ಲೀಪರ್ ಅಲ್ವಾ, ಎಷ್ಟೊತ್ತಿಗೆ ಬರುತ್ತೆ, ಎಲ್ಲಿ ಬಸ್ ನಿಲ್ಲುತ್ತೆ ಎಲ್ಲ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಇಲ್ಲಿ ಜಾಗ, ಇಲ್ಲೇನೋ ಹಾವು ಥರ ಮಾಡಿಬಿಟ್ಟಿದ್ದಾರೆ ಪ್ಲೇಸು ಇದು. ಇವಾಗೇನೋ ಗೇಟ್ ಹಾಕಿದ್ದಾರೆ, ಹೋಗಂಗಿಲ್ಲ, ಆಮೇಲೆ ಆದರೆ ತೋರಿಸ್ತೀನಿ. ಇಲ್ಲಿ ಒಂದು ಬೆಟ್ಟ ಕಾಣಿಸುತ್ತೆ ನಮ್ಗೆ. ನೋಡಿ, ಇಲ್ಲಿಂದ ಕಾಣಿಸ್ತಿದೆ. ಅಲ್ಲಿ ಪೂರ್ತಿ ಮೋಡ ಮುಚ್ಕೊಂಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಲೊಕೇಶನ್ ಎಲ್ಲ ಇಲ್ಲೇ ಹಾಕಿರ್ತಾರೆ, ನೋಡ್ಕೊಂಡು ಹೋಗ್ಬೋದು ನಾವು. ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲೇ ಸುತ್ತ ಬೆಟ್ಟ ಇದೆ, ಗಿಡ ಮರ. ನೋಡಿ, ಮರಗಳು ಎಷ್ಟು ದೊಡ್ಡದಾಗಿದೆ. ಈ ಕುಕ್ಕೆ ಏನಂದರೆ ಯಾವುದೇ ಸರ್ಪದೋಷ, ಯಾವುದೇ ಥರದ ದೋಷ ಇರಲಿ ಇಲ್ಲಿ ಬಂದು ಪರಿಹಾರ ಮಾಡ್ಕೊತಾರೆ. ಇಲ್ಲೆಲ್ಲದಕ್ಕೂ ಇಲ್ಲಿ ಪರಿಹಾರ ಇದೆ. ನಿಮ್ಗೆ ಇನ್ನೊಂದು ಘಾಟಿ ಸುಬ್ರಹ್ಮಣ್ಯ, ಅಲ್ಲೂ ಪರಿಹಾರ ಮಾಡ್ತಾರೆ. ಅದಕ್ಕಿಂತ ಇದು ಮೇಯ್ನ್ ಇದು ಕುಕ್ಕೆ. ನೋಡಿ, ದೇವಸ್ಥಾನದ ಹತ್ರ ಬಂದರೆ ಈ ದೇವಸ್ಥಾನ ಆಚೆ ನೋಡಿದ್ರೆ ನಾವು ಇಲ್ಲಿ ಪೂರ್ತಿ ಆಟ ಸಾಮಾನುಗಳು, ಪೂಜೆ ಸಾಮಾನು ನೋಡಿ ಎಲ್ಲ ಇಲ್ಲಿ ಆಚೆ ಇರುತ್ತೆ. ಮತ್ತು ದೇವಸ್ಥಾನ ಒಳಕ್ಕೆ ಹೋಗಿ ನೋಡೋಣ, ದೇವಸ್ಥಾನ ಓಪನ್ ಇರುತ್ತೋ ಇಲ್ಲೋ ಅಂತ. ಒಳಗೆ ಇಲ್ಲ ವೆಯ್ಟ್ ಮಾಡಬೇಕೇನೋ ಅನಿಸುತ್ತೆ ದರ್ಶನಕ್ಕೆ, ನೋಡೋಣ.
ಕಾರೆಲ್ಲ ನಿಂತಿದೆ ಇಲ್ಲಿ. ನಾವು ಹಿಂದೆಯಿಂದ ಬಂದಿದ್ದೀರಿ ಅನಿಸುತ್ತೆ. ಈ ಕಡೆಯಿಂದನೂ ಹೋಗ್ಬೋದು, ಆದರೆ ಬೇಡ ನಾವು ನೋಡಿ ಇದು ಹಿಂದೆಯಿಂದ, ಇದು ಬೇಡ, ನಾವು ಮುಂದೆಯಿಂದ ಹೋಗೋಣ ಈ ಕಡೆ ಎಲ್ಲ. ನೋಡಿ, ನಾನು ಆ ಕಡೆ ಹಿಂದೆಯಿಂದ ಬೇರೆ ಬಾಗಿಲಿಂದ ಹೋಗಿದ್ದೆ, ಅದು ಆ ಕಡೆನೂ ಹೋಗ್ಬೋದು, ಆದರೆ ಬೇಡ, ನಾನು ನಿಮ್ಗೆ ತೋರಿಸ್ಬೇಕಲ್ಲ, ಅದಕ್ಕೆ ಮೇನ್ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇಲ್ಲೂ ಜಾಗ ತುಂಬ ಚೆನ್ನಾಗಿದೆ. ಇಲ್ಲಿ ಪೂರ್ತಿ ಖಾಲಿ ಜಾಗ, ಮತ್ತು ಆಚೆ ಹೋಟೆಲ್ಸು, ಪ್ರೈವೇಟ್ ಹೋಟೆಲ್ಸ್ ಎಲ್ಲ ಆಚೆ ಇರುತ್ತೆ. ಒಳಗೆ ದೇವಸ್ಥಾನ ಕಡೆಯಿಂದನೂ ಊಟ ಎಲ್ಲ ಹಾಕ್ತಾರೆ, ಅದು ಹೋಗಿ ನೋಡೋಣ. ನೋಡಿ, ಈ ಕುಕ್ಕೆಯಿಂದ ಬ್ಯೂಟಿಫುಲ್ ವ್ಯೂ. ಇಲ್ಲೊಂದು ಪರ್ವತ ಇದೆ, ಬೆಟ್ಟ, ಇಲ್ಲಿಂದ ಹೋಗ್ಬೋದು. ಆ ಬೆಟ್ಟ ಏನಂದರೆ ಟ್ರೆಕ್ಕಿಂಗ್ ಮಾಡೋದಕ್ಕೆ ಒಳ್ಳೆಯದು ಬೆಟ್ಟ ಅದು. ನಿಮ್ಗೆ ನೆಕ್ಸ್ಟ್ ಸತಿ ಬಂದಾಗ ನಾನು ಅದು ತೋರಿಸ್ತೀನಿ. ನೋಡಿ, ಇಲ್ಲೊಂದು ಕರು ನಿಂತಿದೆ. ಇಲ್ಲಿ ನೀರು ಹಾಕಿದ್ದಾರೆ, ಎಲ್ಲ ಕಾಲು ತೊಳ್ಕೊಂಡು ಹೋಗ್ಲಿ ಅಂತ. ಒಳಗೆ ಬಂದರೆ ನೋಡಿ, ಇದು ದೇವಸ್ಥಾನದ ಒಳಗೆ ಬಂದರೆ ಈ ರೀತಿ ಇರುತ್ತೆ. ಅಲ್ಲಿ ಸಾಯಂಕಾಲ ಏನೋ ದೇವ್ರ ಸಾಂಗ್ಸ್ ಎಲ್ಲ ಆಡ್ತಾರೆ, ನೋಡೋಣ. ನೋಡಿ, ಎಲ್ಲ ಇಲ್ಲಿ ಕೂತಿದ್ದಾರೆ, ಇವರೆಲ್ಲ ದರ್ಶನಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇನ್ನೊಂದು ಏನಂದರೆ, ನೀವು ಎಲ್ಲಿ ಹೋದ್ರೂ ಲಾಸ್ಟಾಗಿ ಇವಾಗ ಧರ್ಮಸ್ಥಳಕ್ಕೆ ಹೋಗಿದ್ದೀರ, ಅಲ್ಲೆಲ್ಲ ಪ್ಲೇಸಸ್ ನೋಡಿದ್ರೆ ನೀವು ಲಾಸ್ಟಾಗಿ ಕುಕ್ಕೆಗೆ ಬರಬೇಕು. ಅದು ಬಿಟ್ಟು ಕುಕ್ಕೆಗೆ ಬಂದು ಧರ್ಮಸ್ಥಳಕ್ಕೆ ಹೋಗಂಗಿಲ್ಲ. ಯಾರೆಲ್ಲ ಗೊತ್ತಿಲ್ಲ ಇದನ್ನು ಫಾಲೋ ಮಾಡಿ. ಎಲ್ಲ ಪ್ಲೇಸ್ ನೋಡ್ಕೊಂಡು ಲಾಸ್ಟಾಗಿ ಕುಕ್ಕೆ ಮುಗಿಸ್ಕೊಂಡು ಯಾವ ಪ್ಲೇಸ್ಗೂ ಹೋಗೋಕೆ ಹೋಗಬೇಡಿ. ಲಾಸ್ಟ್ ಕುಕ್ಕೆ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗಿ. ಇದು ಮೇಯ್ನ್. ಇದು ತುಂಬ ಜನ ಏನು ಮಾಡ್ತಾರೆ ಅಂದರೆ ಕುಕ್ಕೆಗೆ ಬರ್ತಾರೆ, ಕುಕ್ಕೆ ಮುಗಿಸ್ಕೊಂಡು ಆಮೇಲೆ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ, ದೇವಸ್ಥಾನದ ಒಳಗೆ ಬಂದರೆ, ದೇವಸ್ಥಾನ ಒಳಗೆ ಬಂದರೆ ಈ ಥರ ಇರುತ್ತೆ ವ್ಯೂ. ಹೂವು ಎಲ್ಲ ಹಾಕಿದ್ದಾರೆ. ಪೂರ್ತಿ ದೇವಸ್ಥಾನ ದೊಡ್ಡದಿದು, ಜನ ಕಮ್ಮಿನೇ ಇದ್ದಾರೆ. ನೋಡೋಣ. ಇಲ್ಲಿ ಒಳಗೆ ಯಾವುದೇ ಥರ ಸರ್ಪದೋಷ ಏನೇ ಇದ್ದರೂ ಇಲ್ಲಿ ಒಳಗೆ ಇವರು ಮಾಡ್ತಾರೆ ಪರಿಹಾರ ಎಲ್ಲ ಏನೋ ರೆಡಿ ಮಾಡ್ತಿದ್ದಾರೆ. ಇದು ದೇವಸ್ಥಾನ ಒಳಕ್ಕೂ ಅಲೋ ಇಲ್ಲ, ಅದು ನಾನು ನಿಮ್ಗೆ ಒಳಗೆ ಏನೋ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಗುಡಿ ಇದೆ, ಬನ್ನಿ ಆಮೇಲೆ ಓಪನ್. ಇನ್ನ ಎಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಇದು ಟೈಮಿಂಗ್ಸ್ ಇದೆ, ಇದು ಇಷ್ಟೊತ್ತಿಗೆ ಓಪನ್ನು ಅಂತ. ಸಾಯಂಕಾಲ ಈಗ ಟೈಮ್ ಇದ್ದು ಒಂದು 3, 2:45 ಆಗಿದೆ, 3:30ಗೇನೋ ಓಪನ್ನು. ನೋಡಿ, ಇಲ್ಲೊಂದು ಬೆಳ್ಳಿ ರಥ ಇದೆ.
ಇದು ಹೊರಗಡೆ ಎಕ್ಸಿಟ್ ಇದು. ಇಲ್ಲೊಂದು ದೇವಸ್ಥಾನ ಇದೆ ದೇವ್ರದ್ದು. ನೋಡಿ, ಮುಖ್ಯ ಪ್ರಾಣ ದೇವರ ಗುಡಿ ಅಂತ. ಯಾವುದೋ ಹೂವಿನಿಂದ ಎಲ್ಲ ಅಲಂಕಾರ ಮಾಡಿದ್ದಾರೆ. ಯಾವುದ್ಯಾವುದೋ ದೇವ್ರುಗಳಿದೆ ಆಚೆ ಇಕ್ಕಿದ್ದಾರೆ, ಸಣ್ಣ ಸಣ್ಣದಾಗಿ ಗುಡಿ ಥರ. ಇದು ಧರ್ಮಸ್ಥಳದಿಂದ 2 ಅವರ್ ಜರ್ನಿ. ಇಲ್ಲಿನ ತುಂಬ ಪ್ಲೇಸಸ್ ಇದೆ. ಇದ್ರ ಜೊತೆ ನಿಮ್ಗೆ ಆ ಪ್ಲೇಸಸ್ ಎಲ್ಲ ಕವರ್ ಮಾಡಿ ತೋರಿಸ್ತೀನಿ ನಾನು. ನಾಗ ಪ್ರತಿಷ್ಠೆ ಮಂಟಪ ಅಂತೆ ಇದು. ನೋಡಿ, ಒಳಗೆ ನಾಗದೇವತೆ ಇದೆ. ಬನ್ನಿ ಒಳಗೆ ದರ್ಶನಕ್ಕೆ ಹೋಗೋಣ. ನೋಡಿ, ಇಲ್ಲಿ ಕ್ಯೂದಲ್ಲಿ ಹೋಗ್ಬೇಕು. ಜನ ಯಾರಿಲ್ಲ, ಕಮ್ಮಿ ಇದ್ದಾರೆ. ಜನ ಇದ್ದರು, ಅವ್ರದ್ದು ತುಂಬ ಜನ ನಿಂತಿದ್ರು. ಅವರೆಲ್ಲ ಖಾಲಿ ಆಗಲಿ ಆಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡಿದೆ. ನೋಡಿ, ಜನ ಕಮ್ಮಿ ಇದ್ದಾರೆ. ನೋಡಿ, ಒಳಗೆ ಬಂದೆ. ಇಲ್ಲಿ ಒಳಗೆ ವಿ ಥರ ಇರುತ್ತೆ. ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬರ್ತಿರೋದಲ್ವ, ಅಲ್ಲಿ ದೇವ್ರಿರೋದು. ಅಂದರೆ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೆ ನಾನು ಈ ಕಡೆ ಪೂರ್ತಿ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲೆ ಕಳಸ, ನಾವು ಅಲ್ಲೇ ದೇವಸ್ಥಾನಕ್ಕೆ ಹೋದ್ರ ಮೇಲೆ ಕಳಸ ನೋಡಬೇಕಂತ, ಅದಕ್ಕೆ ನಿಮಗೆ ಕಳಸ ತೋರಿಸ್ತಾ ಇದ್ದೀನಿ. ನಾವು ಆ ಕಳಸ ನೋಡಿದ್ರೆ ಏನು ದೇವ್ರು ನೋಡಿರ್ತೀರೋ ಅಷ್ಟೇ ಇದಂತ, ಅದಕ್ಕೆ ನಿಮಗೆಲ್ಲ ಕಳಸ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ದೇವಸ್ಥಾನ ಏನಿದೆ, ಇದಾದಮೇಲೆ ಇನ್ನೊಂದು ನೆಕ್ಸ್ಟು ಇಲ್ಲಿಂದ ಒಂದು 600 ಮೀಟರ್ಸಲ್ಲಿ ಆದಿ ಸುಬ್ರಹ್ಮಣ್ಯ ಅಂತಿದೆ. ಅಂದರೆ ಮೇಯ್ನು ಸುಬ್ರಹ್ಮಣ್ಯದಲ್ಲಿರೋದು. ಆ ಪ್ಲೇಸಸ್ ಯಾರೂ ಹೋಗಲ್ಲ. ಎಲ್ಲ ಏನು ಮಾಡ್ತಾರೆ, ಇಲ್ಲಿ ಸುಬ್ರಹ್ಮಣ್ಯಂ ಇದು ನೋಡ್ತಾರೆ, ಹಾಗೆ ವಾಪಸ್ ಹೋಗ್ತಾರೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ, ಯಾಕಂದರೆ ಅದು ಮೇಯ್ನ್ ಅಂತೆ ಆ ಪ್ಲೇಸು. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವರಿದೆ. ನೋಡಿ, ಒಳಗೆ ದರ್ಶನ ಮಾಡಿದ್ರೆ ಈಗ ಬನ್ನಿ ಊಟಕ್ಕೆ ಹೋಗಿ ನೋಡೋಣ. ಇಲ್ಲಿ ದೇವಸ್ಥಾನದಿಂದಾನೇ ಪ್ರಸಾದ ಕೊಟ್ಟರೆ ಇಲ್ಲೇ ತಿನ್ನೋಣ. ನೋಡಿ, ಇವರೆಲ್ಲ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಾ ಇರೋದು. ರಾತ್ರಿ ಒಂದು 7 ಗಂಟೆ ಹಂಗೆ ಆಗ್ತಾರಂತೆ. ಎಲ್ಲ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಜನ ಇರ್ತಾರೋ ಇಲ್ಲ ಅಂತ. ಜನ ಇದ್ದರೆ ನಂಗೆ ಲೇಟ್ ಆಗುತ್ತೆ, ಬೇರೆ ವೀಡಿಯೋಸ್ ಮಾಡೋಕ್ಕಾಗಲ್ಲ.
ನೋಡಿ, ಅಲ್ಲಿ ಹೋಗ್ತಿರೋರೆಲ್ಲ ಪ್ರಸಾದಕ್ಕೆ ದೇವಸ್ಥಾನದಲ್ಲಿ ಊಟ ಹಾಕ್ತಾರಲ್ವ. ನೋಡಿ, ಜನ ತುಂಬ ಜನ ಇದ್ದಾರೆ. ಲೇಟಾಗುತ್ತೆ ಅನಿಸುತ್ತೆ, ಯಾಕಂದರೆ ಲೇಟಾದರೆ ನಾನು ಬೇರೆ ಪ್ಲೇಸ್ ತೋರ್ಸೋಕ್ಕಾಗಲ್ಲ. ನನಗೆ ಬಸ್ ಇರೋದು 8 ಗಂಟೆಗೆ, ಅದಕ್ಕೆ ಬೇಡ ಅಂತೇಳಿ ಇಲ್ಲಿ ಆಚೆ ಹೋಟೆಲ್ ಇದೆ, ಶ್ರೀ ಕೃಷ್ಣ ಹೋಟೆಲ್ ಅಂತೆ. ಹೊಸ್ದಾಗಿ ಯಾವುದೋ ಮಾಡಿದ್ದಂಗೆ ಅವರೇ, ಚೆನ್ನಾಗಿದೆ ಅಂತ ಇದ್ರು. ಅದಕ್ಕೆ ಹೋಗೋಣ. ನೋಡಿ, ಇದೇ ಹೋಟೆಲ್ಲು. ಈ ಹೋಟ್ಲಲ್ಲಿ ಮೆನ್ಯೂ ನೋಡಿದೆ ನಾನು. ಪಾನಿಪುರಿ ತೊಗೊತಾ ಇದ್ದೀನಿ, ಮಸಾಲೆ ಪುರಿ. ನೋಡಿ, ಮಸಾಲೆ ಪುರಿ ತೊಗೊಂಡೆ. ನೀಟಾಗೆಲ್ಲ ಮಿಕ್ಸ್ಚರೆಲ್ಲ ಜಾಸ್ತಿ ಹಾಕಿ ಕೊಟ್ಟಿದ್ದಾರೆ ನೋಡಿ. ಈಗ ಪಾರ್ಸಲ್ಲು ನಾನು ಬಸ್ಸಲ್ಲಿ ತಿನ್ನೋದಕ್ಕೆ ಪಾರ್ಸಲ್ ತೊಗೊತೀನಿ. ಈಗೇನು ನಂಗೆ ಹೊಟ್ಟೆ ಹಸಿತಾ ಇಲ್ಲ. ಬಸ್ಸಲ್ಲಿ ತಿನ್ನೋದಕ್ಕಂತ ಪಾರ್ಸಲ್ ತೊಗೊಂಡು ಬಸ್ಸಲ್ಲಿ ತಿಂತೀನಿ. ನಂಗೆ ಈಗ ಏನು ಹೊಟ್ಟೆ ಹಸಿತಾ ಇಲ್ಲ, ಅದಕ್ಕೆ ಇಲ್ಲಿ ಮಸಾಲೆ ಪುರಿ ತೊಗೊಂಡೆ ನಾನು. ಮಸಾಲೆ ಪುರಿ ಜೊತೆ ಕಾಫಿ ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಕಾಫಿ ಬಂತು. ಈಗೇನಂದರೆ ನೆಕ್ಸ್ಟು ಮೇಯ್ನು ಆದಿ ಸುಬ್ರಹ್ಮಣ್ಯ ಅಂತ ಒಂದಿದೆ, ಅದನ್ನು ಹೋಗಿ ತೋರಿಸ್ತೀನಿ ನಾನು ನಿಮ್ಗೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.